ನಮಸ್ಕಾರ. ನಾವಿವತ್ತು ಕೇವಲ ಒಂದು ಕಂಪ್ನಿ ಬಗ್ಗೆ ಅಷ್ಟೇ ಮಾತಾಡ್ತಿಲ್ಲ, ಬದಲಾಗಿ ಭಾರತದ ಬೆಳವಣಿಗೆಗೆ ಸದ್ದಿಲ್ದೆ ಪವರ್ ಕೊಡ್ತಿರೋ ಒಂದು ಶಕ್ತಿ ಬಗ್ಗೆ ಮಾತಾಡ್ತಿದೀವಿ. ಅದುವೇ ಪಾಲಿಕ್ಯಾಬ್. ಬನ್ನಿ, ಭಾರತದ ಈ ಗ್ರೋತ್ ಸ್ಟೋರಿಯನ್ನ ಒಳಹೊಕ್ಕು ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ನಮ್ಮ ದಿನನಿತ್ಯದ ಬದುಕಿಗೆ ಶಕ್ತಿ ತುಂಬೋ ಆ ಒಂದು ಇನ್ವಿಸಿಬಲ್ ಫೋರ್ಸ್ ಅದ್ಯಾವುದು ಅಂತ ಎಂದಾದ್ರೂ ಅನ್ಸಿದ್ಯಾ? ಈ ಪ್ರಶ್ನೆನೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪಾಯಿಂಟ್. ಇದಕ್ಕೆ ಉತ್ತರ ತುಂಬಾ ಸಿಂಪಲ್, ಆದ್ರೆ ತುಂಬಾನೇ ಪವರ್ಫುಲ್. ಅದು ಬೇರೆ ಯಾವುದೂ ಅಲ್ಲ, ಪಾಲಿಕ್ಯಾಬ್. ಭಾರತದ ಗ್ರೋತ್ ಹಿಂದೆ ಸೈಲೆಂಟ್ ಆಗಿ ಕೆಲಸ ಮಾಡ್ತಿರೋ ಆ ಅದೃಶ್ಯ ನಾಯಕ. ಹೌದು, ಪಾಲಿಕ್ಯಾಬ್ ಇಂಡಿಯಾ ನಮ್ಮ ದೇಶದ ಅತಿದೊಡ್ಡ ವೈರ್ಸ್ ಮತ್ತು ಕೇಬಲ್ಗಳ ತಯಾರಿಕರು. ನಾವು ಶುರುನಲ್ಲಿ ಕೇಳಿದ್ವಲ್ಲ ಒಂದು ಪ್ರಶ್ನೆ, ಅದಕ್ಕೆ ಉತ್ತರವಾಗಿ ಈ ಕಂಪನಿ ಹೇಗೆ ಮಾಡರ್ನ್ ಇಂಡಿಯಾದ ಪ್ರತಿಯೊಂದು ಅಂಗಕ್ಕೂ ಪವರ್ ಕೊಡ್ತಿದೆ ಅಂತ ಈಗ ನೋಡೋಣ. ಸರಳವಾಗಿ ಹೇಳಬೇಕು ಅಂದ್ರೆ, ಪಾಲಿಕ್ಯಾಬ್ ಬರೀ ವೈರ್ ಮಾಡೋ ಕಂಪ್ನಿ ಅಲ್ಲ. ಮನೆಗಳು, ದೊಡ್ಡದೊಡ್ಡ ಇಂಡಸ್ಟ್ರಿಗಳು, ಇನ್ಫ್ರಾಸ್ಟ್ರಕ್ಚರ್, ಹೀಗೆ ಎಲ್ಲದಕ್ಕೂ ಬೇಕಾದ ಕಂಪ್ಲೀಟ್ ಎಲೆಕ್ಟ್ರಿಕಲ್ ಸೊಲ್ಯೂಷನ್ಗಳನ್ನ ಇವರು ಕೊಡ್ತಾರೆ. ಅಷ್ಟೇ ಅಲ್ಲ, ಇವರ ಬಿಸ್ನೆಸ್ ಭಾರತ ದಾಟಿ 84 ದೇಶಗಳಿಗೆ ಹರಡಿದೆ. ಊಹಿಸಿ ನೋಡಿ. ಸರಿ, ಹಾಗಿದ್ರೆ ಪಾಲಿಕ್ಯಾಬ್ ಎಕ್ಸಾಕ್ಟ್ ಆಗಿ ಏನೆಲ್ಲ ತಯಾರಿಸುತ್ತೆ? ಅವರ ಪ್ರಾಡಕ್ಟ್ ಲಿಸ್ಟ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಇದು ಬರೀ ವೈರ್ಗಳ ಕಥೆ ಅಲ್ವೇ ಅಲ್ಲ. ನೋಡಿ, ನಮ್ಮ ಮನೆಯಲ್ಲಿರೋ ಫ್ಯಾನ್, ಸ್ಮಾರ್ಟ್ ಲೈಟಿಂದ ಹಿಡಿದು ನಮ್ಮ ಮನೆ ಮೇಲೆ ಹಾಕೋ ಸೋಲಾರ್ ಪ್ಯಾನೆಲ್, ಅಷ್ಟೇ ಯಾಕೆ, ದೊಡ್ಡ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳವರೆಗೂ ಪಾಲಿಕ್ಯಾಬ್ ಪ್ರಾಡಕ್ಟ್ಸ್ ಇಲ್ಲದೇ ಇರೋ ಜಾಗನೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮಾಡರ್ನ್ ಲೈಫ್ನ ಪ್ರತಿಯೊಂದು ಭಾಗದಲ್ಲೂ ಇವು ಬೆರೆತು ಹೋಗಿವೆ. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇಷ್ಟೊಂದು ಬೇರೆ ಬೇರೆ ಪ್ರಾಡಕ್ಟ್ಸ್ ಇದ್ರೂ ಕಂಪನಿಯ 88% ಆದಾಯ ಬರೋದು ಅವರ ಮೂಲ ಬಿಸ್ನೆಸ್, ಅಂದ್ರೆ ವೈರ್ಸ್ ಮತ್ತು ಕೇಬಲ್ಗಳಿಂದಾನೆ. ಇದೇ ನೋಡಿ ಅವರ ಅಸಲಿ ಶಕ್ತಿಯ ಮೂಲ. ಹಾಗಿದ್ರೆ ಪಾಲಿಕ್ಯಾಬ್ನ ಈ ಮಟ್ಟಕ್ಕೆ ಸ್ಟ್ರಾಂಗ್ ಆಗಿ ನಿಲ್ಲಿಸಿರುವುದು ಯಾವುದು? ಬೇರೆ ಕಂಪನಿಗಳಿಗಿಂತ ಇವರನ್ನ ಮುಂದೆ ನಿಲ್ಲಿಸೋ ಆ ಸೀಕ್ರೆಟ್ ಏನು? ಬನ್ನಿ, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ನಂಬರ್ ನೋಡಿ, 26ರಿಂದ 27%. ಅಂದ್ರೆ ಭಾರತದ ಆರ್ಗನೈಸ್ಡ್ ವೈರ್ಸ್ ಮತ್ತು ಕೇಬಲ್ಸ್ ಮಾರ್ಕೆಟ್ನ ಕಾಲು ಭಾಗಕ್ಕಿಂತ ಹೆಚ್ಚು ಪಾಲು ಪಾಲಿಕ್ಯಾಬ್ ಕೈಯಲ್ಲಿದೆ. ಇದು ಬರೀ ಲೀಡರ್ಶಿಪ್ ಅಲ್ಲ, ಇದನ್ನ ಡಾಮಿನೆನ್ಸ್ ಅಂತಾರೆ. ಮತ್ತೆ ಈ ಡಾಮಿನೆನ್ಸ್ಗೆ ಕಾರಣ ಏನು ಗೊತ್ತಾ? ಅವರ ಈ ಬೃಹತ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್. 4300ಕ್ಕೂ ಹೆಚ್ಚು ಡೀಲರ್ಗಳ ಮೂಲಕ ಅವರ ಪ್ರಾಡಕ್ಟ್ಸ್ ದೇಶದ ಮೂಲೆ ಮೂಲೆಗೂ ತಲುಪುತ್ತೆ. ಇದು ಸಣ್ಣ ವಿಷಯ ಅಲ್ಲ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಇದೆ, ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಅಂತ. ಅಂದ್ರೆ ಏನು? ಸಿಂಪಲ್, ಕಚ್ಚಾ ವಸ್ತುವಿನಿಂದ ಹಿಡಿದು ಫೈನಲ್ ಪ್ರಾಡಕ್ಟ್ವರೆಗೂ ಎಲ್ಲವನ್ನೂ ಅವರೇ ತಯಾರಿಸ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಕ್ವಾಲಿಟಿ ಮೇಲೆ ಮತ್ತೆ ಬೆಲೆ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಸಿಗುತ್ತೆ. ಸರಿ, ಯಾವುದೇ ಕಂಪನಿಯ ಅಸಲಿ ಶಕ್ತಿ ಗೊತ್ತಾಗೋದು ಅದರ ಫೈನಾನ್ಷಿಯಲ್ ನಂಬರ್ಸ್ ನೋಡ್ದಾಗಲ್ವಾ? ಹಾಗಿದ್ರೆ ಪಾಲಿಕ್ಯಾಬ್ನ ನಂಬರ್ಸ್ ಏನ್ ಹೇಳುತ್ತೆ ನೋಡೋಣ ಬನ್ನಿ.
ಮೊದಲಿಗೆ ಆದಾಯ ನೋಡಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ 18%ನಷ್ಟು ಗಟ್ಟಿಯಾದ ಬೆಳವಣಿಗೆ ಕಂಡಿದೆ. ಅಂದ್ರೆ ಕಂಪನಿ ಸ್ಟಡಿಯಾಗಿ ಬೆಳೆಯುತ್ತಿದೆ ಅನ್ನೋದಕ್ಕೆ ಇದೊಂದು ಕ್ಲಿಯರ್ ಸಿಗ್ನಲ್. ಆದ್ರೆ ಅಸಲಿ ಮ್ಯಾಜಿಕ್ ಇರೋದು ಇಲ್ಲಿ. ಆದಾಯ 18% ಬೆಳೆದ್ರೆ ನಿವ್ವಳ ಲಾಭ 56%ನಷ್ಟು ಹೆಚ್ಚಾಗಿದೆ. ವಾವ್! ಇದರ ಅರ್ಥ ಕಂಪನಿ ಬರೀ ದುಡ್ಡು ಮಾಡ್ತಿಲ್ಲ, ಅದನ್ನ ತುಂಬಾನೇ ಎಫಿಷಿಯೆಂಟ್ ಆಗಿ ಮಾಡ್ತಿದೆ. ಮತ್ತೆ ಈ ಎಫಿಷಿಯನ್ಸಿಯನ್ನ ಅಳೆಯೋಕೆ ಒಂದು ಮಾಪಕ ಇದೆ. ಅದೇ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಥವಾ ROCE. ಸರಳವಾಗಿ ಹೇಳೋದಾದ್ರೆ, ಅವರು ಬಿಸ್ನೆಸ್ನಲ್ಲಿ ಹಾಕಿದ ಪ್ರತಿ ರೂಪಾಯಿಗೆ ಎಷ್ಟು ಲಾಭ ಮಾಡ್ತಿದ್ದಾರೆ ಅಂತ. 35.8% ROCE ಅನ್ನೋದು ನಿಜಕ್ಕೂ ಅದ್ಭುತ. ಅಂದ್ರೆ ತಮ್ಮ ಬಂಡವಾಳವನ್ನ ಅತ್ಯುತ್ತಮವಾಗಿ ಬಳಸಿಕೊಳ್ತಿದ್ದಾರೆ. ಪಾಲಿಕ್ಯಾಬ್ ಕೇವಲ ಇವತ್ತಿನ ಯಶಸ್ಸಿನ ಬಗ್ಗೆ ಅಷ್ಟೇ ಯೋಚಿಸ್ತಿಲ್ಲ, ಅವರು ಭವಿಷ್ಯಕ್ಕೂ ರೆಡಿಯಾಗ್ತಿದ್ದಾರೆ. ಬರೀ ಕೇಬಲ್ಗಳನ್ನ ದಾಟಿ ಅವರು ಇನ್ನೋವೇಷನ್ ಕಡೆಗೆ ಹೇಗೆ ಹೆಜ್ಜೆ ಇಡ್ತಿದ್ದಾರೆ ಅಂತ ನೋಡೋಣ. ಪಾಲಿಕ್ಯಾಬ್ನ ಇನ್ನೋವೇಷನ್ ಸ್ಟ್ರಾಟಜಿ ಮೂರು ಪಿಲ್ಲಾರ್ಗಳ ಮೇಲೆ ನಿಂತಿದೆ. ಒಂದು, 90ಕ್ಕೂ ಹೆಚ್ಚು ಎಕ್ಸ್ಪರ್ಟ್ಗಳ ಜೊತೆ ಆಳವಾದ ರಿಸರ್ಚ್. ಎರಡು, ತಮ್ಮದೇ ಆದ ಪೇಟೆಂಟ್ ಪಡೆದ ಟೆಕ್ನಾಲಜಿಗಳು. ಮತ್ತು ಮೂರು, ಫ್ಯೂಚರ್ಗೆ ಬೇಕಾದ ಸ್ಮಾರ್ಟ್ ಮತ್ತು ಗ್ರೀನ್ ಪ್ರಾಡಕ್ಟ್ಸ್ ಮೇಲೆ ಫೋಕಸ್ ಮಾಡೋದು. ಅವರು ಟೆಕ್ನಾಲಜಿಯನ್ನ ಹೇಗ್ ಬಳಸ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸೂಪರ್ ಉದಾಹರಣೆ. ಮೊದಲೆಲ್ಲ ಎಲೆಕ್ಟ್ರಿಷಿಯನ್ಗಳನ್ನ ಭೇಟಿ ಮಾಡಿ ಮಾತಾಡಿಸ್ಬೇಕಿತ್ತು. ಆದ್ರೆ ಈಗ ನೋಡಿ, ಎಕ್ಸ್ಪರ್ಟ್ಸ್ ಆಪ್ ಅಂತ ಒಂದನ್ನ ತಂದಿದ್ದಾರೆ. ಇದ್ರ ಮೂಲಕ 2 ಲಕ್ಷಕ್ಕೂ ಹೆಚ್ಚು ಪ್ರೊಫೆಷನಲ್ಸ್ಗಳ ಜೊತೆ ಡೈರೆಕ್ಟ್ ಆಗಿ ಡಿಜಿಟಲ್ ಆಗಿ ಕನೆಕ್ಟ್ ಆಗಿದ್ದಾರೆ. ಇದು ಗೇಮ್ ಚೇಂಜರ್ ಅಲ್ವಾ? ಹಾಗಿದ್ರೆ ಕೊನೆಗೊಂದು ಪ್ರಶ್ನೆ. ನಮ್ಮ ಭಾರತ ದಿನದಿಂದ ದಿನಕ್ಕೆ ಬೆಳೀತಿದೆ. ಹೊಸ ಹೊಸ ನಗರಗಳು, ಸ್ಮಾರ್ಟ್ ಹೋಮ್ಸ್, ಗ್ರೀನ್ ಎನರ್ಜಿ ಪ್ರಾಜೆಕ್ಟ್ಗಳು ಬರ್ತಿವೆ. ಇವೆಲ್ಲದಕ್ಕೂ ಪವರ್ ಕೊಡೋ ಪಾಲಿಕ್ಯಾಬ್ನಂತ ಕಂಪನಿಯ ಬೆಳವಣಿಗೆಗೆ ನಿಜಕ್ಕೂ ಒಂದು ಲಿಮಿಟ್ ಅಂತ ಇದ್ಯಾ? ಯೋಚನೆ ಮಾಡಿ.